Hi guys, welcome back to my channel. 7 ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ ನೋಡಿ. ಈ ರೀತಿ ಬಟ್ಟೆಗೆ ಇಟ್ಕೊಳ್ಳೋಣ. ಮಾಮೂಲಿ 2 ಲಾಕನ್ನು ಹಾಕೋಬೇಕು ಫಸ್ಟು. friends, ಇವತ್ತು ನಿಮಗೆ ಒಂದು ಲೀಫ್ ಥರ ಕಾಣಿಸುವಂಥ ಡಿಸೈನ್ನ ಹಾಕ್ತಾ ಇದ್ದೀನಿ. ಯಾವುದೇ ಬೀಡ್ ಉಪಯೋಗಿಸ್ತಾ ಇಲ್ಲ. ನೀವು ಇದನ್ನು ಬೇಕಾದ್ರೆ ಬಾರ್ಡರ್ ಟೈಪು ಬೇಕಾದ್ರೆ ಹಾಕೋಬೋದು, ಕುಚ್ಚು ಬೇಕು ಅಂದರೂ ಹಾಕೋಬೋದು, ಬೇಡ ಅಂದರೂ ಹಾಕೋಬೋದು. ಜಾಸ್ತಿ ಕುಚ್ಚಿಲ್ದೇ ಹಾಕೋತಾರೆ. ಬನ್ನಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಸ್ಟಾರ್ಟ್ ಮಾಡೋಣ. 2 ಲಾಕ್ ಹಾಕ್ಕೊಂಡು 5 ಚೈನನ್ನು ಹಾಕೋಬೇಕು. ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಸಲ ಮಾಡ್ಕೊಳ್ಳಿ. ಈ ಥರ 2 ಸಲ ಲಾಕ್ ಹಾಕಾದ್ಮೇಲೆ 8 ಚೈನನ್ನು ಹಾಕೋಬೇಕು. 1 2 3 4 5 6 7 8. ನೋಡಿ, 8 ಚೈನನ್ನು ಹಾಕೋಬೇಕು. ನೋಡಿ, ಹೀಗೆ ಇಟ್ಕೊಳ್ಳಿ ನೀವು. ಹೀಗಿಟ್ಕೊಂಡು ನೋಡಿ, 5 ಚೈನ್ ಬಂದಿರುತ್ತೆ ಅಲ್ವಾ? ನೋಡಿ, 1 2 3 4 5, 5 ಚೈನು ಇಲ್ಲಿಗೆ ನೇರಕ್ಕೆ ಬಂದಿದೆ. 5 ಚೈನ್ ಏನು ನೇರ ಇದೆ ಆ ಗ್ಯಾಪ್ನಷ್ಟಕ್ಕೆ ಹೀಗೆ ಹಾಕೋಬೇಕು. ಈ 8 ಚೈನ್ ಆದಮೇಲೆ ನೀವು ಅಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ 5 ಚೈನ್ ಅಷ್ಟಕ್ಕೆ. ನೋಡಿ, 8 ಚೈನ್ ಆದಮೇಲೆ 2 ಸಲ ಕ್ರೋಶೆ ಮೇಲೆ ಥ್ರೆಡ್ನ ತಗೊಂಡು 5 ಚೈನ್ ಗ್ಯಾಪ್ ಏನಿದೆ ಅಲ್ಲಿಗೆ ಹೀಗೆ ಹಾಕ್ಕೊಂಡು ಇದನ್ನು ಹೀಗೆ ಸ್ವಲ್ಪ ಹಿಂಗೆ ಹಿಂಗೆ ಮಾಡ್ಕೊಳ್ಳಿ, ಆಗ ಸರಿಯಾಗುತ್ತೆ. ಎರಡರಲ್ಲೊಂದು, ಎರಡರಲ್ಲೊಂದು, ಎರಡರಲ್ಲೊಂದು ಹೀಗೆ ತ್ರಿಬಲ್ ಕ್ರೋಶನ ಮಾಡ್ಕೋಬೇಕು. ತ್ರಿಬಲ್ ಕ್ರೋಶ ಮಾಡ್ಕೊಂಡಾದ್ಮೇಲೆ ಇಲ್ಲಿ 4 ಚೈನ್ನ ಹಾಕೋಬೇಕು. 1 2 3 4 4 ಚೈನ್ ಹಾಕ್ಕೊಂಡು ಬಟ್ಟೆನ ಸ್ವಲ್ಪ ಸ್ವಲ್ಪ ಹಾಗೆ ಹಿಂಗೆ ತಿರುಗಿಸ್ಕೊಳ್ಳಿ. ನೋಡಿ, ಈ ರೀತಿ ತಿರುಗಿಸ್ಕೊಂಡು ಇಲ್ಲಿ ಇಲ್ಲಿದೆಯಲ್ಲ 8 ಚೈನ್ ಹಾಕೊಂಡಿದ್ವಿ ಅಲ್ವಾ, ಅಲ್ಲಿ 4 ಚೈನ್ ಏನಿದೆ ಅದಕ್ಕೆ ಇದನ್ನು ಲಾಕ್ ಮಾಡ್ಕೋಬೇಕು. ನೋಡಿ, 4 ಚೈನ್ ಇದೆಯಲ್ಲ, ಚೈನ್ ಒಳಗಡೆ ಹೀಗೆ ಹೋಗಿ ಹೀಗೆ ಲಾಕ್ ಮಾಡ್ಕೊಬಿಡಿ. ನೋಡಿ, ಹೀಗೆ ಹೀಗೆ ಗ್ಯಾಪ್ ಬರುತ್ತೆ. ಅದಾದಮೇಲೆ ಒಂದು ಸಲ ಚೈನ್ನ ಹೀಗೆ ಹಾಕೊಳ್ಳಿ, ಮತ್ತೆ ಬಟ್ಟೆನ ಸೀದಾ ಮಾಡ್ಕೊಳ್ಳಿ ಫ್ರಂಟ್ಗೆ. ನೋಡಿ, ಈ ರೀತಿ ಮಾಡ್ಕೊಂಡಾದ್ಮೇಲೆ ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತಗೊಳ್ಳಿ. ಇವೆರಡು ಏನಿದೆ ಇವೆರಡಕ್ಕೂ ಈಗ ನಾವು ಫಿಲ್ ಮಾಡ್ಕೊಂಡು ಹೋಗಬೇಕು. ನೋಡಿ, ಫಸ್ಟ್ ಈಗ ಮೇಲ್ಗಡೆದಕ್ಕೆ ಮಾತ್ರ ಹಾಕೊಳ್ಳೋಣ. ಈಗ ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತಗೊಂಡು ಇದರೊಳಗಡೆ ಹೋಗಿ ದಾರನ ತನ್ನಿ. ಈಗ ಮೂರಿದೆ, ಮೂರಕ್ಕೂ ಒಂದೇ ಸಲ ಹಾಕೋಬೇಕು. ಹೀಗೆ ಮೂರನ್ನು ಅದರೊಳಗಡೆ ಒಂದೇ ಸಲ ತಗೋಬೇಕು. ನೋಡಿ, ಕ್ರೋಶ ಮೇಲೆ ಒಂದು ಸಲ ದಾರನ ತಂದು ಮೂರೊಳಗೂ ಒಂದೇ ಸಲ ತೊಗೊಳ್ಬೇಕು. ಸಿಂಗಲ್ ಕ್ರೋಶ ಮಾಡಿಕೊಂಡು ಹೋಗಿ ಒಂದೇ ಸಲ ಮೂರೊಳಗಡೆನೂ ಹೀಗೆ ತಗೋಬೇಕು. ಇದನ್ನು 10 ಮಾಡ್ಕೋಬೇಕು. 10 ಕಂಬಗಳನ್ನ ಇಲ್ಲಿ ಮಾಡ್ಕೋಬೇಕು ನಾವು ಇದನ್ನು.
ನೋಡಿ 10 ಸಲ ಆಯಿತು. ಈಗ ಹೀಗೆ 10 ಮಾಡ್ಕೊಂಡಾದ್ಮೇಲೆ ನೋಡಿ, ಈಗ ನಿಮಗೆ ಕಂಫರ್ಟಬಲ್ ಆಗಬೇಕಲ್ವ, ಇಲ್ಲಿಗೆ ಹಾಕೊಳ್ಳೋಕ್ಕೆ ಸ್ವಲ್ಪ ಹಿಂಗೆ ತಿರುಗಿಸ್ಕೊಂಡು ಈ ರೀತಿ ಸುಮ್ಮನೆ ಹಿಂಗೆ ಫೋಲ್ಡ್ ಮಾಡಿ ಹಿಂಗೆ ಇಟ್ಕೊಳ್ಳಿ. ಇದು ನಿಮ್ಗೆ ಹಾಕೋಕೆ ಈಸಿ ಆಗಲಿ ಅಂತ. ಮತ್ತು ಈ ರೀತಿ ಸುಮ್ಮನೆ ಹಾಗೆ ಹಿಂಗೆ ಇಟ್ಕೊಂಡು ನೋಡಿ, ಮತ್ತೆ ಕ್ರೋಶ ಮೇಲೆ ತೊಗೊಂಡು ಈಗ ಇದ್ರೊಳಗಡೆ ಹೋಗಬೇಕು. ಇದ್ರೊಳಗಡೆ ಹೋಗಿ ಮತ್ತೆ ಸೇಮ್ ಅದೇ ಥರ ಇದರಲ್ಲೂ 10 ಸಲ ಹಾಗೆ ಹಾಕೋಬೇಕು. ಕ್ರೋಶ ಮೇಲೆ ಒಂದು ಸಲ ತೊಗೊಂಡು 3 ಲೂಪ್ ಬರುತ್ತೆ ಕ್ರೋಶ ಮೇಲೆ, 3ಕ್ಕೂ ಒಂದು ಸಲ ಹೀಗೆ ಥ್ರೆಡ್ನ ತೊಗೋಬೇಕು. ಇದೇ ಥರ ಇದ್ರೊಳಗಡೆನೂ 10 ಮಾಡ್ಕೊಳ್ಳಿ. ಈ ಕಡೆ 10 ಮಾಡ್ಕೊಂಡ್ವಿ ಅಲ್ವಾ, ಈ ಕಡೆಲೂ 10 ಮಾಡ್ಕೋಬೇಕು. ಒಂದೇ ಸಲ 3ಕ್ಕೂ ಸೇರಿಸಿ ಹೀಗೆ ತೊಗೋಬೇಕು. ಪೂರ್ತಿ ಈ ಕಡೆ 10, ಈ ಕಡೆ 10 ಪೂರ್ತಿ ಕವರ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ ಬರುತ್ತೆ. ಈಗ 10 ಆಯಿತು. ಒಂದು ಸಲ ಹೀಗೆ ಚೈನ್ನ ಹಾಕ್ಕೊಂಡು ಇದರಿಂದ ಇದೆ ನೋಡಿ, ಅದಕ್ಕೆ ಹೋಗಿ ಹೀಗೆ ಲಾಕ್ ಮಾಡ್ಕೊಬಿಡ್ಬೇಕು. ಆಗ ಸ್ಟಿಪ್ಪಾಗಿ ಚೆನ್ನಾಗಿ ಕೂರುತ್ತೆ. ಹೀಗೆ ಮಾಡ್ಕೊಂಡಾದ್ಮೇಲೆ ಇಲ್ಲೇನಿದೆ, ಇಲ್ಲಿ ಗ್ಯಾಪ್ ಇದೆ ಅಲ್ವಾ ರೌಂಡಲ್ಲಿ, ಅದರೊಳಗಡೆ ಹೀಗೆ ಹೋಗ್ಬಿಟ್ಟು ದಾರನ ತಂದು ಒಂದ್ಸಲ ಲಾಕ್ ಮಾಡ್ಕೋಬೇಕು. ಆಗ ಅಲ್ಲಿ ಫುಲ್ ಆಗುತ್ತೆ. ಮತ್ತೆ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಈಗ ಸರಿ ಮಾಡ್ಕೊಳ್ಳಿ, ಹೀಗೆ ಕರೆಕ್ಟಾಗಿ ಫ್ರಂಟಿಗೆ ಇಟ್ಕೊಳ್ಳಿ. ಈಗ ಸ್ವಲ್ಪ ಬಟ್ಟೆ ಎಲ್ಲ ಟ್ವಿಸ್ಟ್ ಮಾಡ್ಕೊಂಡಿದ್ವಿ ಅಲ್ವಾ, ಟರ್ನ ಮಾಡ್ಕೊಂಡಿದ್ವಿ, ಈಗ ಕರೆಕ್ಟಾಗಿ ಇಟ್ಕೊಳ್ಳಿ ಹೀಗೆ ನೋಡಿ. ಮತ್ತೆ ಈಗ ಕ್ರೋಶ ಮೇಲೆ ಒಂದ್ಸಲ ಥ್ರೆಡ್ನ ತಗೊಂಡು ಫಸ್ಟು ಕಂಬ ಏನಿದೆ ಅದರೊಳಗಡೆ ಹೋಗಿ ದಾರನ ತಂದು ಈಗ ಎರಡರಲ್ಲೊಂದು ಎರಡರಲ್ಲೊಂದು ಈ ಥರ ಕಂಬನ ಮಾಡ್ಕೊಂಡು ಹೋಗ್ಬೇಕು ನಾವು. ಎರಡರಲ್ಲೊಂದು ಎರಡರಲ್ಲೊಂದು ಇದೇ ಥರ 10. ಇಲ್ಲೇನು ಗ್ಯಾಪ್ ಇದೆ, ಒಂದು ಕಂಬದಿಂದ ಒಂದು ಕಂಬಕ್ಕೆ ಗ್ಯಾಪು ಮೊದಲನೇ ಸ್ಟೆಪ್ಪಲ್ಲಿ ಹಾಕಿದ್ದು. ಇಲ್ಲಾಂದರೆ ಚೈನ್ ನೋಡ್ಕೊಳ್ಳಿ, ಚೈನ್ ಇದೆಯಲ್ಲ ಅದನ್ನು ಕೌಂಟಿಂಗ್ ಮಾಡಿಕೊಂಡು ಮಧ್ಯೆ ಮಧ್ಯೆ ಹಾಕೊಂಡೋಗಿ ಈ ರೀತಿ ಕ್ರೋಶ ಮೇಲೆ ಒಂದ್ಸಲ ದಾರನ ತಗೊಂಡು ನೆಕ್ಸ್ಟ್ ಕಂಬಕ್ಕೆ ಹೋಗಿ ಥ್ರೆಡ್ನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಇದೇ ಥರ ಎಲ್ಲದಕ್ಕೂ ಮಾಡ್ಕೊಂಡು ಹೋಗ್ಬೇಕೀಗ. ಚೈನ್ ಕೆಳಗಡೆ ಗ್ಯಾಪ್ ಕಾಣುತ್ತೆ ನೋಡಿ, ಆ ಗ್ಯಾಪ್ ಒಳಗಡೆ ಹೋಗಿ ನೋಡಿ ಈ ರೀತಿ 10 ಕಂಬಗಳನ್ನ ಹಾಕೊಂಡು ಹೋಗೋಣ. 2 ಸಲ ಥ್ರೆಡ್ನ ತಗೊಂಡು ನೋಡಿ, ಹೀಗೆ 2 ಸಲ ಕ್ರೋಶೆ ಮೇಲೆ ಥ್ರೆಡ್ನ ತಗೊಂಡು ನೆಕ್ಸ್ಟ್ ಚೈನ್ ಒಳಗಡೆ ಹೋಗಿ ದಾರ ತಂದು ಎರಡರಲ್ಲೊಂದು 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 ಈ ಥರ ಹಾಕೋಬೇಕು. 2 ಸಲ ತಗೊಂಡು ಇದೇ ಥರ 3 ಕಂಬ ಮಾಡ್ಕೋಬೇಕು ನಾವಿಲ್ಲಿ.
10 ಡಬಲ್ krosha ಮಾಡ್ಕೊಳ್ಳಿ, 3 ತ್ರಿಬಲ್ krosha ಮಾಡ್ಕೊಳ್ಳಿ. ನೋಡಿ ಈಗ ಲೀಫ್ ಥರ ಕ್ರಿಯೇಟ್ ಆಯ್ತಲ್ವಾ, ಈ ಥರ ಲೀಫ್ ಥರ ಕ್ರಿಯೇಟ್ ಆಗುತ್ತೆ ಹೀಗೆ. ನೋಡಿ ಈಗ ಇಲ್ಲಿಗೆ ಹಾಕೊಂಡಾದ್ಮೇಲೆ ನಾವು ನೆಕ್ಸ್ಟು ನೀಟಾಗಿ ಹೀಗೆ ಇಟ್ಕೊಳ್ಳಿ, ಹೀಗೆ ಸರಿ ಮಾಡ್ಕೊಳ್ಳಿ. ಹೀಗೆ ಸರಿ ಮಾಡಿಬಿಟ್ಟು ಕರೆಕ್ಟಾಗಿ ಎಲ್ಲಕ್ಕೆ ಬರುತ್ತೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಹೀಗೆ 2 ಸಲ ಲಾಕ್ ಮಾಡ್ತಿದ್ದೀನಿ, ಈ ರೀತಿ ಬರುತ್ತೆ. ನೀವು ಬೇಕು ಅಂದರೆ ಇಲ್ಲಿಂದನೇ 8 ಚೈನನ್ನು ಮಾಡಿಕೊಂಡು ಕಂಟಿನ್ಯೂಸ್ ಆಗಿ ಹಾಕೋಗ್ಬೋದು. ಜಾಸ್ತಿ ಈ ಡಿಸೈನ್ ಹಾಗೆ ಹಾಕಿಸ್ಕೊಳ್ತಾರೆ, ಕಂಟಿನ್ಯೂಸ್ ಆಗಿ ಕುಚ್ಚು ಹಾಕಿಸ್ಕೊಳ್ದೇನೆ. ಬೇಕು ಅಂದರೆ ಇಲ್ಲಿ ಸ್ಟೋನ್ ಚೈನನ್ನು ಇದು ಮಾಡ್ಕೋಬೋದು, ಮಧ್ಯಕ್ಕೆ ಒಂದೊಂದು ಬೀಡ್ಗಳನ್ನೂ ಬೇಕಾದ್ರೆ ಗಮ್ ಹಾಕಿ ಅಂಟಿಸ್ಕೋಬೋದು. ಪ್ಲೈನೇ ಸಾಕು ಅಂತ ಅಂದರೆ ಲೀಫ್ ಡಿಸೈನ್ ಚೆನ್ನಾಗಿರುತ್ತೆ, ಪ್ಲೈನೇ ಸಾಕು ಅಂತ ಅಂದರೆ ಹಾಗೆ ಕಂಟಿನ್ಯೂ ಮಾಡಿ. ಇಲ್ಲಾಂದರೆ ನೋಡಿ ಮಧ್ಯಕ್ಕೆ ಒಂದೊಂದು ಕುಚ್ಚು ಬೇಕು ಅಂತ ಅಂದರೆ ಮತ್ತೆ 5 ಚೈನ್ ಹಾಕೊಳ್ಳಿ. ಕುಚ್ಚು ಹಾಕೊಳ್ದೇನೂ ಮಾಡ್ಬೋದು, ಕುಚ್ಚು ಹಾಕೋಗೂ ಮಾಡ್ಬೋದು. 5 ಚೈನ್ ಹಾಕೊಂಡ್ರೆ ಆ ಗ್ಯಾಪಿಗೆ ನಾವು ಕುಚ್ಚು ಹಾಕೋಬೋದು. 5 ಚೈನ್ ಲೆಸ್ ಮಾಡ್ಕೊಂಡು ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಬರೀ ಇದೇ ರೀತಿ ಡಿಸೈನ್ ಬರುತ್ತೆ. ಎರಡೂ ಚೆನ್ನಾಗಿರುತ್ತೆ ಲುಕ್ಕು, ಟ್ರೈ ಮಾಡಿ ನೋಡಿ. ಈ ಥರ ಆದಮೇಲೆ ಮತ್ತೆ 8 ಚೈನ್ನ ಹಾಕೋಬೇಕು. ಕೌಂಟಿಂಗ್ ನೀಟಾಗಿ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಸ್ವಲ್ಪ ನಿಮಗೆ ಕಷ್ಟ ಅನ್ಸೋದು, ಈ ಸ್ಟೆಪ್ಪೇ ಸ್ವಲ್ಪ ಕಷ್ಟ ಅನ್ನೋದು. ಕರೆಕ್ಟಾಗಿ 8 ಚೈನ್ ಹಾಕೊಳ್ತೀರಲ್ವಾ, 5 ಚೈನ್ ಗ್ಯಾಪ್ ಏನಿದೆ ಅಲ್ಲಿಗೆ ಹಾಕೋಬೇಕು. ಫಸ್ಟು 8 ಚೈನ್ ಆದಮೇಲೆ 2 ಸಲ ಕ್ರೋಶೆ ಮೇಲೆ ಥ್ರೆಡ್ನ ತೊಗೊಂಡು ನೋಡಿ 5 ಚೈನ್ ಗ್ಯಾಪ್ ಏನು ಬರುತ್ತೆ ಅಲ್ಲಿಗೆ ಈ ರೀತಿ ಹಾಕ್ಕೊಂಡು ಹೀಗೆ ತೊಗೊಳ್ಳಿ. ಇದೊಂದು ಸ್ವಲ್ಪ ಸರಿ ಮಾಡ್ಕೋಬೇಕು. ನೋಡಿ 2ರಲ್ಲಿ 1 ಹೀಗೆ ಹಾಕ್ಕೊಂಡು ಇದನ್ನು ಈ ಥರ ಎಳ್ಕೊಳ್ಳಿ, ಹೀಗೆ ಎಳೆದ್ಬಿಡಿ. ಆಮೇಲೆ ಇಲ್ಲಿ ತೊಗೊಳಕ್ಕೆ ಸರಿಯಾಗುತ್ತೆ. 2ರಲ್ಲಿ 1 ಮತ್ತು 2ರಲ್ಲಿ 1 ತ್ರಿಬಲ್ krosha ಆಗುತ್ತೆ ಈ ರೀತಿ ಹಾಕ್ಕೊಂಡು. ನೆಕ್ಸ್ಟ್ ಇಲ್ಲಿ 4 ಚೈನ್ನ ಹಾಕೋಬೇಕು, 4. ನೋಡಿ ಈ ರೀತಿ ಬರುತ್ತೆ. 8 ಚೈನನ್ನು ಹಾಕ್ಕೊಂಡು ತ್ರಿಬಲ್ krosha ಮಾಡಿಕೊಂಡು ಮತ್ತೆ ಮೇಲೆ 4 ಚೈನ್ನ ಹಾಕೊಳ್ತೀವಿ. ಹಾಕೊಂಡಾದ್ಮೇಲೆ ಬಟ್ಟೆನ ಸ್ವಲ್ಪ ಟರ್ನ ಮಾಡ್ಕೋಬೇಕು ಹೀಗೆ ಈ ಥರ ಮಾಡಿಕೊಂಡು ಇಲ್ಲಿಂದ 4 ಚೈನ್ ಏನಿದೆ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು ಹೀಗೆ. ಅಂದರೆ 8 ಇರುತ್ತೆ ಅಲ್ವಾ, ಅದ್ರ ಮಧ್ಯ ಇದೇನು 8 ಚೈನ್ ಹಾಕೊಂಡಿದ್ದೀವಿ, ಮಧ್ಯಭಾಗಕ್ಕೆ 4 ಚೈನ್ ಹಾಕೊಂಡು ಈ ಚೈನ್ ಒಳಗಡೆ ಹೋಗಿ ಲಾಕ್ ಮಾಡ್ಕೋಬೇಕೀಗ. ಚೈನ್ ಒಳಗಡೆ ಹಾಕ್ಬಿಟ್ಟು ಹೀಗೆ ದಾರನ ತಂದು ಲಾಕ್ ಮಾಡ್ಕೊಬಿಡಿ. ಹೀಗೆ ಲಾಕ್ ಮಾಡ್ಕೊಂಡಾದ್ಮೇಲೆ ನೋಡಿ ಈ ರೀತಿ ಒಂದು ಲೂಪ್ ಕ್ರಿಯೇಟ್ ಆಗುತ್ತೆ. ಒಂದು ಚೈನನ್ನು ಹಾಕೊಳ್ಳಿ. ಈಗ ಒಂದು ಚೈನ್ ಹಾಕೊಂಡಾದ್ಮೇಲೆ ಈ ಥರ ಬಟ್ಟೆನ ಮತ್ತೆ ಸೀದಾ ಮಾಡ್ಕೊಳ್ಳಿ. ಹೀಗೆ ಒಂದು ಚೈನ್ ಹಾಕೊಂಡಿದ್ದೀರಿ. ಈಗ ಕ್ರೋಶೆ ಮೇಲೆ ಒಂದು ಸಲ ಥ್ರೆಡ್ನ ತಗೊಂಡು ಈ ಲೂಪ್ ಒಳಗಡೆ ಹೋಗಿ ಮೊದಲನೇ ಮೇಲ್ಗಡೆ ಚೈನ್ ಇದೆಯಲ್ವ, ಅದಕ್ಕೆ ನಾವು 3 ಲೂಪ್ ಬರುತ್ತೆ ಇಲ್ಲಿ, ಅದಕ್ಕೆ ಒಟ್ಟಿಗೆನೆ ಹೀಗೆ ಹಾಕೋಬೇಕು. ಹೀಗೆ ಒಂದ್ಸಲ ಕ್ರೋಶ ಮೇಲೆ ತಗೊಂಡು ಚೈನ್ ಒಳಗಡೆ ಹೋಗಿ ದಾರನ ತಂದು 3 ಬರುತ್ತೆ, ಮೂರಕ್ಕೂ ಒಟ್ಟಿಗೆನೆ ಹೀಗೆ ಎಳ್ಕೊ. ಈ ರೀತಿ ಎಳ್ಕೊಂಡಾದ್ಮೇಲೆ ಮತ್ತೆ ಕ್ರೋಶ ಮೇಲೆ ದಾರನ ತಂದು ಮತ್ತೆ ಚೈನ್ ಒಳಗಡೆ ಹೋಗಿ ಇದೇ ಥರ ನಾವಿಲ್ಲಿ ಈ ಮೇಲ್ಗಡೆ ಇರೋ ಕಂಬಕ್ಕೆ 10 ಸಲ ಇದೇ ಥರ ಮಾಡ್ಕೊಂಡು ಹೋಗ್ಬೇಕು. ಫುಲ್ ಫಿಲಪ್ ಮಾಡ್ಕೊಳ್ಳಿ ನೀಟಾಗಿ, ಈ ಥರ ಎಳ್ಕೊಂಡು ನೀಟಾಗಿ ಇದರಲ್ಲಿ ಇದೇ ಥರ ಮಾಡ್ಕೊಳ್ಳಿ. ನೋಡಿ 10 ಆಯಿತು. ಈಗ 10 ಆದಮೇಲೆ ನಾವು ಈ ಕೆಳಗಡೆ ಇದೆಯಲ್ಲ ಈ ಲೂಪ್ ಒಳಗಡೆ ಅಂದರೆ ಈ ಚೈನಿಗೆ ಹಾಕೋಬೇಕು. ಅದಕ್ಕೆ ಏನು ಮಾಡಬೇಕು, ಸ್ವಲ್ಪ ಈಗ ಟರ್ನ ಮಾಡ್ಕೊಳ್ಳಿ ಹೀಗೇನೆ ಸ್ವಲ್ಪ ಹೀಗೆ, ಅಂದರೆ ನಮಗೆ ಫ್ರಂಟಾಗಿ ಬರಲಿ ಅಂತ, ನಮ್ಮ ಮುಂಭಾಗಕ್ಕೆ ಈ ಥರ ಬಂದರೆ ನಾವು ಹೆಣ್ಕೋಗಕ್ಕೆ ಸರಿ ಆಗುತ್ತೆ ಅಂತ. ಇದು ಈಗ ಎಣ್ತೀವಿ ಅಲ್ವಾ, ಅದನ್ನು ಸ್ವಲ್ಪ ಈ ರೀತಿ ಇಟ್ಕೊಳ್ಳಿ ಹಿಂಗೆ. ಈಗ ಇಟ್ಕೊಂಡ್ರೆ ನಮಗೆ ಅಲ್ಲಿ ಹಾಕೋಕೆ ಸರಿ ಆಗುತ್ತೆ. ಮತ್ತು ಕ್ರೋಶೆ ಮೇಲೆ ಒಂದು ಸಲ ತೊಗೊಂಡು ಈ ಚೈನ್ ಒಳಗಡೆ ಹೋಗಿ ನಮ್ಗೆ ಈಸಿ ಆಗೋಂಗೆ ಟರ್ನ ಮಾಡ್ಕೊಳ್ಳಿ ಸಾಕು. ಈ ಥರ 3 ರೂಪಗಳನ್ನು ತರಬೇಕು. ಕ್ರೋಶೆ ಮೇಲೆ ಒಂದು ಸಲ ಹಾಕ್ಕೊಂಡು ಇದ್ರೊಳಗಡೆನೂ ಅಷ್ಟೇ ಮೇಲೆ ಹೇಗೆ 10 ಸಲ ಹಾಕೊಂಡ್ವಿ ಹಾಗೆ ಇದೇ ಥರ 10 ಸಲ ಹಾಕೋಬೇಕು. ಈ ಥರ ಪೂರ್ತಿ ಕವರ್ ಮಾಡ್ಕೊಳ್ಳಿ. ನೋಡಿ ಇದೇ ಥರ ಪೂರ್ತಿ ಇದಕ್ಕೂ 10 ಕಂಬಗಳನ್ನ ಹಾಕ್ಕೊಂಡು ನೀಟಾಗಿ ಕವರ್ ಮಾಡ್ಕೋಬೇಕು. ಒಂದು ಚೈನನ್ನು ಹಾಕೊಂಡಾದ್ಮೇಲೆ ನೋಡಿ ಸ್ವಲ್ಪ ಬಟ್ಟೆನ ಹೀಗೆ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡು ನೋಡಿ ಇಲ್ಲಿ ಇದೆಯಲ್ವಾ, ನಾವು 5 ಚೈನ್ ಆದಮೇಲೆ ತೊಗೊಂಡಿರೋ ಅಂಥ 8 ಕಂಬದ್ದು 4 ಚೈನ್ ಇದೆಯಲ್ವಾ, ಇಲ್ಲಿ 8 ಚೈನ್ ತೊಗೊಂಡಿದ್ವಿ, 4 ಚೈನ್ ಇದೆ ಇಲ್ಲಿ ನೋಡಿ. ಆ ಕಂಬಕ್ಕೆ ಹೀಗೆ ಹೋಗಿ ದಾರ ತಂದು ಲಾಕ್ ಮಾಡ್ಕೊಬಿಡ್ಬೇಕು. ಆಗ ಸ್ಟಿಪ್ಪಾಗಿ ಚೆನ್ನಾಗಿ ಕೂರುತ್ತೆ. ಇಲ್ಲಿ ಲಾಕ್ ಮಾಡ್ಕೊಂಡಾದ್ಮೇಲೆ ನೀಟಾಗಿ ಇಟ್ಕೊಳ್ಳಿ, ಹೀಗೆ ನೀಟ್ ಮಾಡ್ಕೊಂಡು ಹೀಗೆ. ಈಗ ಇಲ್ಲೇನು ಗ್ಯಾಪ್ ಇದೆ ಅದರೊಳಗಡೆ ಹೀಗೆ ಹೋಗಿ ದಾರನ ತಂದು ಒಂದು ಸಿಂಗಲ್ ಲಾಕ್ನ ಮಾಡ್ಕೋಬೇಕು. ಹೀಗೆ ನೋಡಿ ಈ ರೀತಿ ಆಗುತ್ತೆ. ನೆಕ್ಸ್ಟು ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತಗೊಂಡು ಮೊದಲನೇ ಕಂಬ ಏನಿರುತ್ತೆ ಚೈನ್ ಕೆಳಗಡೆ ಹೋಗಿ ದಾರನ ತಂದು ಡಬಲ್ ಕ್ರೋಶ ಮಾಡ್ಕೋಬೇಕು. ಎರಡರಲ್ಲೊಂದು ಎರಡರಲ್ಲೊಂದು ಪೂರ್ತಿ 10 10 ಸಲ ನಾವಿಲ್ಲಿ ಡಬಲ್ ಕ್ರೋಶನ ಮಾಡ್ಕೊಂಡು ಹೋಗಬೇಕು. ನೋಡಿ ಇಲ್ಲಿ 10 ಹಾಕೊಂಡಾಯ್ತು. 10 ಆದಮೇಲೆ ಕ್ರೋಶ ಮೇಲೆ 2 ಸಲ ತೊಗೊಂಡು ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. 3 ಕಂಬಕ್ಕೆ 10 ಡಬಲ್ ಕ್ರೋಶ ಮಾಡಿಕೊಂಡು 3 ತ್ರಿಬಲ್ ಕ್ರೋಶನ ಮಾಡ್ಕೋಬೇಕು ಕೊನೆಯಲ್ಲಿ. ಆಗಲೇ ನಮಗೆ ಲೀಫ್ ಶೇಪು ಕ್ರಿಯೇಟ್ ಆಗೋದು. ನೋಡಿ ಕ್ರೋಶ ಮೇಲೆ 2 ಸಲ ತೊಗೊಂಡು 3 ಸಲ ತ್ರಿಬಲ್ ಕ್ರೋಶನ ಮಾಡ್ಕೊಳ್ಳಿ. ನೋಡಿ ಶೇಪ್ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಹಾಗೆ ಹಾಕ್ತಾ ಒಂದರಕ್ಕಿಂತ ಒಂದು ಒಂದರಕ್ಕಿಂತ ಒಂದು ಫಿನಿಶಿಂಗ್ ಚೆನ್ನಾಗಿ ಬರ್ತಾ ಹೋಗುತ್ತೆ. ನೀಟಾಗಿ ಹಾಕೊಳ್ಳಿ. ಹಾಕ್ತಾ ಹಾಕ್ತಾ ನಿಮಗೇನೆ ನೀಟಾಗಿ ಬರ್ತಾ ಹೋಗುತ್ತೆ. ಎಲ್ಲ ಕೌಂಟಿಂಗ್ ನೀಟಾಗಿ ಹಾಕೊಂಡೋಗಿ ಆಗ ಎಲ್ಲ ಒಂದೇ ಸೈಜಲ್ಲಿ ಒಂದೇ ಅಳತೆಯಲ್ಲಿ ಬರುತ್ತೆ. ಈ ರೀತಿ ಹಾಕೊಂಡಾದ್ಮೇಲೆ ಲಾಸ್ಟಿಗೆ ಕರೆಕ್ಟಾಗಿ ಹೀಗೆ ಹೀಗೆ ಇಟ್ಕೊಳ್ಳಿ. ಈಗ ಸರಿ ಮಾಡಿಕೊಂಡು ಕರೆಕ್ಟಾಗಿ ಎಲ್ಲ ಬರುತ್ತೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ಬರುತ್ತೆ. ಪೂರ್ತಿ ಸ್ಯಾರಿಗೆ ನಾವು ಇದೇ ರೀತಿ ಹಾಕೊಂಡು ಹೋಗೋದು ತುಂಬ ಚೆನ್ನಾಗಿ ಕಾಣುತ್ತೆ, ಗ್ರ್ಯಾಂಡಾಗಿರುತ್ತೆ. ಮಧ್ಯದಲ್ಲಿ ಕುಚ್ಚು ಬೇಡ ಅಂತ ಅಂದ್ರೂ ನಾವು ಇದೇ ಥರ ಪೂರ್ತಿ ಹಾಕ್ತೀನಿ ನೋಡಿ. ಇನ್ನೊಂದು ಆರ್ಚ್ ಹಾಕಿ ತೋರಿಸ್ತೀನಿ ನಿಮಗೆ. ಈ ರೀತಿ 5 ಚೈನ್ ಹಾಕಿ ಲಾಸ್ಟಲ್ಲಿ ಒಂದು ಚೈನ್ ಹಾಕಿ ಸ್ಟಾಪ್ ಮಾಡ್ಕೊಳ್ತೀನಿ ನಾನು. ನೋಡಿ, ಈ ರೀತಿ ಬರುತ್ತೆ, ನೀಟಾಗಿ ಬರುತ್ತೆ. ಪೂರ್ತಿ ಸ್ಯಾರಿಗೆ ಹಾಕೊಂಡ್ರೆ ನೀಟಾಗಿ ಚೆನ್ನಾಗಿ ಕಾಣುತ್ತೆ. ನೋಡಿ, ನಾವು ಬೇಕು ಅಂದರೆ ಇಲ್ಲಿಗೆ ಬಾಲ್ ಚೈನ್ ಅಥವಾ ಸ್ಟೋನ್ ಚೈನನ್ನು ಹಾಕೋಬೋದು. ಇಲ್ಲಿಗೆ ಈ ಥರ ನೀಟಾಗಿ ಒಂದೇ ಶೇಪಲ್ಲಿ ಹೀಗೆ ಹಾಕ್ಬೋದು, ಚೆನ್ನಾಗಿ ಕಾಣುತ್ತೆ. ಒಂಥರ ಹಾಫ್ ಆರ್ಚ್ ಥರ ಬರುತ್ತೆ ಇಲ್ಲಿ. ಆಗ ಹಂಗೂ ಹಾಕ್ಬೋದು. ಮತ್ತು ಮಧ್ಯಕ್ಕೆ ಯಾವ್ದಾದ್ರು ಬೀಡ್ನೇನಾದರೂ ಬೇಕು ಅಂದರೆ ಈ ಥರ ಓಪನ್ ಬೇಡ ಅಂದರೆ ಮಧ್ಯಕ್ಕೊಂದು ಗಮ್ ಹಾಕ್ಬಿಟ್ಟು ಇಲ್ಲಿ ಸುತ್ತ ಮಧ್ಯಕ್ಕೊಂದು ಬೀಡನ್ನು ಅಟ್ಯಾಚ್ ಮಾಡ್ಕೋಬೋದು. ಹೀಗೂ ಚೆನ್ನಾಗಿ ಕಾಣುತ್ತೆ. ಪೂರ್ತಿ ಸ್ಯಾರಿಗೆ ಹಾಕೊಂಡು ಕುಚ್ಚು ಕಟ್ಕೊಂಡ್ರೆ ತುಂಬ ನೀಟಾಗಿ ಕಾಣುತ್ತೆ. ನೋಡಿ, ಒಂದ್ಸಲ ಟ್ರೈ ಮಾಡಿ. Leaf design ತುಂಬ ಚೆನ್ನಾಗಿದೆ. ನೋಡಿ, ನಾನು ಇದಕ್ಕೆ ಕುಚ್ಚನ್ನ ಕಟ್ಟಿ ತೋರಿಸ್ತೀನಿ.
ಸ್ಟೋನ್ ಚೈನು ಬಾಲ್ ಚೈನನ್ನು ಸಹ ಹಾಕೋಬೋದು. ನೋಡಿ, ನಾನಿಲ್ಲಿ ಹಾಕ್ತಾ ಇಲ್ಲ, ಹಾಗೆಯೇ ಕುಚ್ಚು ಕಟ್ಟಿ ತೋರಿಸ್ತೀನಿ. ನೋಡಿ friends, ಫೈನಲ್ ಲುಕ್ಕು ಈ ರೀತಿ ಬರುತ್ತೆ. ಸ್ಯಾರಿ ಕಲರ್ ಏನಿದೆ ಅದರಲ್ಲಿ ಈ ಥರ ಲೀಫ್ನ ಮಾಡ್ಕೊಳ್ಳಿ. ಪಲ್ಲು ಕಲರಲ್ಲಿ ಕುಚ್ಚನ್ನ ಹಾಕೊಳ್ಳಿ. ಕಾಂಟ್ರಾಸ್ಟ್ ಕಲರಲ್ಲಿ ಹಾಕೊಂಡು ಸ್ಯಾರಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಕಾಂಬಿನೇಷನ್ ಕಲರಲ್ಲಿ ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ಪೂರ್ತಿ ಸೀರೆಗೆ ಹಾಕೊಂಡು ನೋಡಿ. ಯಾವುದೇ ಬೀಡ್ಸ್ ಬೇಡ ಅಂತ ಅನ್ನೋರು ಈ ರೀತಿ ಆರಾಮಾಗಿ ಹಾಕೋಬೋದು. ಲುಕ್ಕು ತುಂಬ ಚೆನ್ನಾಗಿರುತ್ತೆ.